ನಮಸ್ಕಾರ ಪ್ರೀತಿಯ ವೀಕ್ಷಕರೇ, Devanagari ಟಿವಿಗೆ ಆತ್ಮೀಯವಾಗಿರ್ತಕ್ಕಂಥ ಸ್ವಾಗತ. ಆರ್ ಬಿ ಐ ಒಂದು ವಿನೂತನವಾಗಿರ್ತಕ್ಕಂಥ ಕಾರ್ಯಕ್ರಮವನ್ನ ಜಾರಿಗೆ ತಂದಿದೆ. ಅಕ್ಟೋಬರ್ದಿಂದ ಡಿಸೆಂಬರ್ ವರೆಗೆ ಯಾವೆಲ್ಲ ಅಕೌಂಟ್ಗಳು ಇನ್ಆಕ್ಟಿವ್ ಆಗಿದೆ, ಅದರಲ್ಲಿರ್ತಕ್ಕಂಥ ಹಣವನ್ನ ಬಿಡಿಸ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನ ನೀಡಲಾಗಿದೆ. ಏನಪ್ಪಾ ವಿಚಾರ ಅಂತ ಹೇಳಿದ್ರೆ, ನಿಮ್ಮ ಮನೇಲಿರ್ತಕ್ಕಂಥ ಯಾರೋ ಒಂದು ಹಿರಿಯರ ಹೆಸರಲ್ಲಿ ಅಕೌಂಟ್ ಮಾಡ್ಸಿರ್ತೀವಿ, ಅದರಲ್ಲಿ ಒಂದು ಎರಡ್ ಸಾವಿರನೋ ಐದ್ ಸಾವಿರನೋ ಹತ್ತು ಸಾವಿರನೋ ಅಮೌಂಟ್ ಹಾಕಿರ್ತೀವಿ. ಆದ್ರೆ ಕಾಲಕ್ರಮೇಣ ಅವರು ನಿಧನರಾದ್ರು ಅಂತಾನೋ ಅಥವಾ ಅವ್ರಿಗೆ ಹುಷಾರಿಲ್ಲ ಅಂತಾನೋ ಆ ಅಮೌಂಟ್ ಅನ್ನು ಬಿಡಿಸ್ಕೊಳ್ಳೋದ್ರ ಬಗ್ಗೆ ಆಗ್ಲಿ, ಆ ಅಕೌಂಟ್ ಅನ್ನು ಆಕ್ಟಿವೇಟ್ ಮಾಡೋದ್ರ ಬಗ್ಗೆ ಆಗ್ಲಿ, ಅದರಲ್ಲಿ ಟ್ರಾನ್ಸಾಕ್ಷನ್ ಮಾಡೋದ್ರ ಬಗ್ಗೆ ಆಗ್ಲಿ ಯಾರು ಕೂಡ ಗಮನವನ್ನೇ ಕೊಡಲ್ಲ. ಈ ರೀತಿ ಮನೆಗೊಂದು ಅಕೌಂಟ್ ಅಂತೆ ನಿಷ್ಕ್ರಿಯ ಆಗ್ತಾ ಹೋದ್ರು ಕೂಡ ಲಕ್ಷಾಂತರ ಅಕೌಂಟ್ಗಳು ಆರ್ ಬಿ ಐ ಪ್ರಕಾರ ನಿಷ್ಕ್ರಿಯವಾಗಿದ್ದಾವೆ. ಸೊ ಹಾಗಾಗಿ ಆರ್ ಬಿ ಐ ಅಕ್ಟೋಬರ್ ನಿಂದ ಡಿಸೆಂಬರ್ ವರೆಗೆ ಈ ರೀತಿ ನಿಷ್ಕ್ರಿಯವಾಗಿರ್ತಕ್ಕಂಥ ಅಕೌಂಟ್ಗಳನ್ನ ಮತ್ತೆ ಆಕ್ಟಿವೇಟ್ ಮಾಡೋದಕ್ಕೆ ಅಥವಾ ನಿಮ್ಮಲ್ಲಿರ್ತಕ್ಕಂಥ ದಾಖಲೆಗಳನ್ನು ನೀಡೋದ್ರ ಮೂಲಕ ಆ ಅಕೌಂಟ್ ನಲ್ಲಿ ಇರ್ತಕ್ಕಂಥ ಹಣವನ್ನು ತೆಗೆದುಕೊಳ್ಳಿಕ್ಕೆ ಒಂದು ಅವಕಾಶವನ್ನು ನೀಡ್ತಾ ಇದೆ. ಸೊ ನಿಮ್ಮ ಒಂದು ಕುಟುಂಬಸ್ಥರಲ್ಲಾಗಿರ್ಲಿ, ನಿಮ್ಮ ಪರಿಚಯಸ್ಥರಲ್ಲಾಗ್ಲಿ, ಯಾರ್ದಾದ್ರೂ ಅಕೌಂಟ್ ಇನ್ಆಕ್ಟಿವ್ ಆಗಿದ್ದು ಆ ಅಕೌಂಟ್ ಅಲ್ಲಿ ಏನಾದ್ರೂ ಹಣ ಇತ್ತು ಅಂದ್ರೆ ಅದನ್ನ ಬಿಡಿಸ್ಕೊಳ್ಳಿಕ್ಕೆ ಒಂದು ಸುವರ್ಣಾವಕಾಶ. ಸೊ ಇದ್ರ ಬಗ್ಗೆ ಆದಷ್ಟು ಬೇಗ ಕ್ರಮ ತೆಗೆದುಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಇನ್ನೊಂದು ನೆನಪಿರ್ಲಿ, ಒಂದು ಅಂಕಿಅಂಶದ ಪ್ರಕಾರ ಸರಿಸುಮಾರಾಗಿ ಮೂರು ಸಾವಿರದ ನಾನೂರು ಕೋಟಿ, ಎಸ್ ನಾನು ಹೇಳ್ತಾ ಇರ್ತಕ್ಕಂಥದ್ದನ್ನ ನೀವು ಸರಿಯಾಗಿ ಕೇಳಿಸ್ಕೊಳ್ತಾ ಇದ್ದೀರಿ, ಮೂರು ಸಾವಿರದ ನಾನೂರು ಕೋಟಿ ರೂಪಾಯಿಯಷ್ಟು ಅಕೌಂಟು ಅಕೌಂಟ್ಗಳಲ್ಲಿ ಹಾಗೆ ನಿಷ್ಕ್ರಿಯವಾಗಿ ಬಿದ್ದಿದೆ. ಸೊ ಸಾವಿರಾರು ಜನ, ಲಕ್ಷಾಂತರ ಜನ ತಮ್ಮ ಒಂದು ಕಷ್ಟಪಟ್ಟು ದುಡಿದಿರ್ತಕ್ಕಂಥ ಹಣವನ್ನ ಬ್ಯಾಂಕ್ನಲ್ಲಿ ವಾರಸುದಾರರಿಲ್ಲದೆ ಹಾಗೆ ಬಿದ್ದಿದೆ. ಸೊ ಯಾರಾದ್ರೂ ಈ ರೀತಿಯ ಒಂದು ಅಕೌಂಟ್ ನಿಷ್ಕ್ರಿಯಗೊಂಡಿದ್ರೆ ದಯವಿಟ್ಟು ಸಂಬಂಧಪಟ್ಟಿರ್ತಕ್ಕಂಥವ್ರು ನಿಮ್ಮ ಒಂದು ಆಧಾರ್ ಕಾರ್ಡ್ ಆಗಿರ್ಬೋದು ಅಥವಾ ವೋಟರ್ I D ಆಗಿರ್ಬೋದು ಅಥವಾ ಬ್ಯಾಂಕಿಗೆ ಸಂಬಂಧಪಟ್ಟಂತಹ ಪಾಸ್ಬುಕ್ ಇದ್ರೆ, ಡಾಕ್ಯುಮೆಂಟ್ಸ್ ಏನಾದ್ರೂ ಇದ್ರೆ ತೆಗೆದುಕೊಂಡು ಅದೇ ಬ್ಯಾಂಕಿಗೆ ಹೋಗ್ಬೇಕಂತಿಲ್ಲ, ಅದೇ ಬ್ಯಾಂಕಿನ ಹತ್ರ ಇರತಕ್ಕಂಥ ಒಂದು ಬ್ರಾಂಚಿಗೆ ಹೋದ್ರು ಕೂಡ ಆ ಅಕೌಂಟ್ ಅನ್ನ ಆಕ್ಟಿವೇಟ್ ಮಾಡ್ಕೊಡ್ತಾರೆ ಮತ್ತು ನಿಮ್ಮ ಹಣವನ್ನ ಹಿಂದಿರುಗಿಸ್ತಕ್ಕಂಥ ಕೆಲಸವನ್ನ ಮಾಡ್ತಾರೆ. ಸೊ ಆದಷ್ಟು ಬೇಗ ಇದರ ಲಾಭವನ್ನ ಪಡೆದುಕೊಳ್ಳಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೀನಿ. Davanagere ಜಿಲ್ಲೆಯ ಜನರಿಗೆ ಅಷ್ಟೇ ಅಲ್ಲ, ಅಪ್ ಟು ಮಂತ್ರಾಲಯದವರೆಗೂ ಕೂಡ ಈ ಒಂದು ತುಂಗಭದ್ರಾ ನದಿ ಹರಿದು ಹೋಗುತ್ತೆ. ಅಷ್ಟೂ ಜಿಲ್ಲೆಗಳನ್ನ ದಾಟ್ಕೊಂಡು ಅಷ್ಟು ಲಕ್ಷಾಂತರ ಜನರಿಗೆ ಜಾ ಏನೋ ಜೀವಜಲ ಆಗಿದೆ ಈ ತುಂಗಭದ್ರಾ ನದಿ. ಆದ್ರೆ ವಿಪರ್ಯಾಸ ಅಂತ ಹೇಳಿದ್ರೆ ಈ ಒಂದು ತುಂಗಭದ್ರಾ ನದಿಗೆ ನಿಮ್ಗೆಲ್ಲರೂ ಕೂಡ ಆತಂಕ, ಬೇಸರ, ಭಯ ಎಲ್ಲದೂ ಕೂಡ ಆಗ್ಬೋದು. ಮುನ್ನೂರ ತೊಂಬತ್ತಾರು ಕಾರ್ಖಾನೆಗಳ ಒಂದು ರಾಸಾಯನಿಕವಾಗಿರ್ತಕ್ಕಂಥ ನೀರನ್ನ ಬಿಡ್ಲಾಗ್ತಾ ಇದೆ ಅಂತ ಹೇಳಿದ್ರೆ ಎಂತ ಒಂದು ನೋವಿನ ಸಂಗತಿ ಅಲ್ವಾ? ಸೊ ಈ ವಿಚಾರವನ್ನ ನಾನು ಹೇಳ್ತಾ ಇಲ್ಲ, ಖುದ್ದು ನರೇಂದ್ರ ಸ್ವಾಮಿ ಅವರು ಹೇಳ್ತಾ ಇದ್ದಾರೆ, ಶಾಸಕರು, ಮಳವಳ್ಳಿ ಶಾಸಕರು ಹೇಳ್ತಾ ಇದ್ದಾರೆ. ಬನ್ನಿ ಅವ್ರು ಏನ್ ಹೇಳಿದ್ರು ಅಂತ ಕೇಳ್ಕೊಂಬರೋಣ.
Davanagere ಮತ್ತು ಹಾವೇರಿ ಜಿಲ್ಲೆಗಳಲ್ಲಿ ನಮಗೆ ಮಾಹಿತಿ ಇರ್ತಕ್ಕಂಥ ರೀತಿಯಲ್ಲಿ ಮುನ್ನೂರ ತೊಂಬತ್ತಾರು ಕೈಗಾರಿಕೆಗಳಿವೆ. Davanagere ಜಿಲ್ಲೆಯಲ್ಲಿ ಅರವತ್ತೊಂಬತ್ತು ರೈಸ್ ಮಿಲ್ಲು, ನಗರದಲ್ಲೇ ನಲವತ್ಮೂರು ರೈಸ್ ಮಿಲ್ ಇದೆ. ಒಂದು ಸಾವಿರಕ್ಕೂ ಹೆಚ್ಚು ಮಂಡ್ಯ ಕೇಂದ್ರ ಕುರಿ ತಯಾರಿಕಾ ಕೇಂದ್ರ ಪ್ರಮುಖವಾಗಿದೆ. ಹಾವೇರಿನಲ್ಲಿ ಮೂರು ಸಕ್ಕರೆ ಕಾರ್ಖಾನೆ, ಎರಡು ಡಿಸ್ಟಿಲರಿ, ನಾಲ್ಕು ಎಥನಾಲ್ ಘಟಕ, ಪ್ರಮುಖವಾಗಿ ಇದಾವೆ ಅನ್ನೋದು ನಮಗೆ ಇರ್ತಕ್ಕಂಥ ಮಾಹಿತಿ. ವಾಯು ಮಾಲಿನ್ಯ ತಡೆಗೆ ಮಂಡಕ್ಕಿ ಕೇಂದ್ರ ಸ್ಥಳಾಂತರ ಮತ್ತು ಹಸಿರು ಇಂಧನ ಬಳಕೆಗೆ ಚಿಂತಿಸಬೇಕು ಅನ್ನೋಂಥ ಮನವಿಯನ್ನ ಜಿಲ್ಲಾಡಳಿತಕ್ಕೆ ನಾನು ಮಾಡಲಿಕ್ಕೆ ಬಯಸ್ತೇನೆ. ಯಾಕೆಂದ್ರೆ ಸಾಕಷ್ಟು ಮಂಡಕ್ಕಿ ತಯಾರಕರು ಒಂದು ಅವೈಜ್ಞಾನಿಕವಾಗಿ ಇಂಧನವನ್ನು ಬಳಸ್ತಾ ಇರ್ತಕ್ಕಂಥ ನಮ್ಮ ಗಮನದಲ್ಲಿದೆ. ಅವರು ಸಣ್ಣ ಉದ್ದಿಮೆ ಆಗಿರೋದ್ರಿಂದ ನಾವು ಕಠಿಣವಾದಂತ ಕಾನೂನನ್ನ ಜಾರಿ ಕೊಡೋದ್ರ ಬದಲು ಅವ್ರಿಗೆ ಬದಲಾವಣೆ ತರತಕ್ಕಂತ ಒಂದು ಅವಕಾಶವನ್ನ ನಾವು ನೀಡ್ತಾ ಇದ್ದೇವೆ. ಮತ್ತು ಇದಲ್ದೇನೆ ವಾಯು ಮಾಲಿನ್ಯ ವಿಚಾರದ ಅಲ್ಲದೇನೆ ಹೊನ್ನಾಳಿ ಸೇತುವೆಯಿಂದ ಹಿಡಿದು ದಡೇಸೂರು ರಾಯಚೂರು ಜಿಲ್ಲೆ ಇಲ್ಲಿ ಬರ್ತಕ್ಕಂತ ತುಂಗಾ ನದಿ ಅತಿ ಹೆಚ್ಚು ಮಲ್ಲಾಗಿದೆ ಅಂತಕ್ಕಂಥದ್ದು ಸಿ ಪಿ ಸಿ ಬಿ ಅಂದ್ರೆ ಸೆಂಟ್ರಲ್ ಪೊಲ್ಯೂಷನ್ ಕಂಟ್ರೋಲ್ ಬೋರ್ಡ್ ನ ಒಂದು ಘೋಷಣೆ ಆಗಿದೆ. ತಕ್ಷಣ ಜಿಲ್ಲಾಡಳಿತ ಕ್ರಿಯಾಯೋಜನೆ ರೂಪಿಸಿ ಅದಕ್ಕೆ ಒಂದು ಅನುಷ್ಠಾನ ಮಾಡ್ತಕ್ಕಂಥ ಜವಾಬ್ದಾರಿನ ನೀವು ಇಟ್ಕೊಳ್ಳಿ. ಯಾಕೆಂದ್ರೆ ನಮ್ಗೆ ಪ್ರಮುಖವಾದಂತ ಒಂದು ಉದ್ದಿಮೆ, ನಾನು ಅದರ ಹೆಸರನ್ನ ನಾನು ಹೇಳೋದಿಲ್ಲ, ಯಾಕೆಂದ್ರೆ ಅದು ಆರೋಪ ಮಾಡ್ದಂಗೆ ಆಗ್ತದೆ. ನಾವು ಅವಕಾಶವನ್ನ ಕೊಟ್ಟಿದ್ದೇವೆ, ನಿರ್ದಾಕ್ಷಿಣ್ಯವಾಗಿ ಕಾಯ್ದೆ ಜಾರಿ ಬರೋದಕ್ಕೂ ಮೊದಲೇ ಅವರು ಅಷ್ಟೇ, ಮತ್ತೆ ಸಿವಿಯೇಜ್ ವೇಸ್ಟ್ ಕೂಡ ನದಿ ಸೇರ್ತಾ ಇದೆ, ವಿವಿಧ ನಗರಗಳಿಂದ ಇದು ಸೇರ್ತಾ ಇದೆ ಅನ್ನೋ ಮಾಹಿತಿ ನಮ್ಮ ಹತ್ರ ಇದೆ. ನಾವು ಅವತ್ತು ಏರ್ ಕ್ವಾಲಿಟಿ ಮಾನಿಟರಿಂಗ್ ಸ್ಟೇಷನ್ ಯಾವ ರೀತಿ ಮಾನಿಟರಿಂಗ್ ಮಾಡ್ತಾ ಇದೀವೋ ಅದರೇ ರೀತಿ ವಾಟರ್ ಕ್ವಾಲಿಟಿ ಮಾನಿಟರಿಂಗ್ ಸ್ಟೇಷನ್ ಕೆಲವೊಂದು ಆ ಒಂದು ಸ್ಯಾಂಪಲ್ ತೆಗೆದುಕೊಳ್ಳುವಂತ ಸೆಂಟರ್ಗಳನ್ನ ನಾವು ನಿರ್ಮಾಣ ಮಾಡಿದ್ದೇವೆ. ನಿಮಗೆ ಅದರ ದತ್ತಾಂಶವನ್ನು ಪೂರ್ಣ ಒದಗಿಸಿಕೊಡ್ತೇವೆ. ಅದರ ಆಧಾರದ ಮೇಲೆ ನಿರ್ದಾಕ್ಷಿಣ್ಯವಾಗಿ ಯಾರಿಂದ ತಪ್ಪಾಗ್ತದೆ ಅನ್ನೋ ಮಾಹಿತಿ ನಮಗೂ ಕೊಡಿ. ಜಿಲ್ಲಾಡಳಿತ ಮತ್ತು ನಮ್ಮ ಮಂಡಳಿ ಎರಡು ಜವಾಬ್ದಾರಿಯಿಂದ ಈ ಮಾಲಿನ್ಯಕಾರಕ ವಿಚಾರಗಳನ್ನ, ಅದರಲ್ಲೂ ನದಿ ತುಂಗಾ ನದಿಯನ್ನ ಸಂರಕ್ಷಣೆ ಮಾಡ್ತಕ್ಕಂಥ ಪ್ರಾಮಾಣಿಕ ಜವಾಬ್ದಾರಿಯನ್ನು ನಾವು ಮಾಡೋಣ ಅನ್ನೋಂಥ ವಿಚಾರವನ್ನು ತಿಳಿಸಲಿಕ್ಕೆ ಬಯಸ್ತೇನೆ.
ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದಂತಹ ಸಂಸದರಾಗಿರ್ತಕ್ಕಂಥ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ರವರು, ಪರಿಸರ ಕಾಳಜಿ ಎಲ್ಲರದಾಗಿದೆ, ಪ್ಲಾಸ್ಟಿಕ್ ಬಳಕೆ ಬೇಡ, ಪ್ಲಾಸ್ಟಿಕ್ ಅನ್ನ ಪ್ರತಿ ದಿವಸ ಐದು ಟನ್ ಅಷ್ಟು ಹೆಚ್ಚು ಕಸ ಸಂಗ್ರಹ ಆಗ್ತಾ ಇದೆ ಅನ್ನೋದನ್ನ ತಿಳಿಸಿದ್ರು.
ಹಾಲಿನ ಪ್ಯಾಕೆಟ್ ಬಂದ ತಕ್ಷಣ ಆ ತುದಿಯನ್ನ ಕಟ್ ಮಾಡಿ ಅದನ್ನ ಎಸೆಯೋದಲ್ಲ, ಅದನ್ನು ಕೂಡ ಕಲೆಕ್ಟ್ ಮಾಡಿಕೊಂಡು ನಾವು ವೇಸ್ಟ್ ನ ಸೆಗ್ರಿಗೇಟ್ ಮಾಡ್ಬೇಕು ಅಂತ. ಸೊ ಅವ್ರು ಹೇಳಿರುವ ವಿಚಾರದಲ್ಲಿ ಅವರ ಇನ್ವಾಲ್ವ್ಮೆಂಟ್ ಗೊತ್ತಾಗುತ್ತೆ, ಸೂಕ್ಷ್ಮತೆ ಗೊತ್ತ ಗೊತ್ತಾಗುತ್ತೆ. ಅವರು ತಗೊಳ್ಳುವಂತಹ ನಿರ್ಧಾರಗಳು ಕೂಡ ಪ್ರತಿಯೊಂದು ಕ್ಷೇತ್ರದಲ್ಲಿ ಮಾಲಿನ್ಯದ ಜೊತೆಗೆ ಪರಿಸರ ಸಂರಕ್ಷಣೆಯ ಕಾಳಜಿ ಕೂಡ ಅವರು ಜವಾಬ್ದಾರಿತೆಯಿಂದ ಮಾಡ್ತಾ ಇದ್ದಾರೆ ಅಂತ ನನ್ನ ಅನಿಸಿಕೆ. Sir, thank you very much for your concern. ನಮ್ಮ ಇಡೀ ದೇಶದಲ್ಲಿ ಕ್ಲೀನೆಸ್ಟ್ ಸಿಟಿ ಅಂದ್ರೆ ಯಾವುದು? ಚಂಡೀಗಢ. ಚಂಡೀಗಢ ಆಗಿ ಕ್ಲೀನೆಸ್ಟ್ ಸಿಟಿ ಇದೆ.
ಈ ಸಿಟಿ ಕ್ಲೀನ್ ಆಗ್ಲಿಕ್ಕೆ ಮುಖ್ಯ ಕಾರಣ ಯಾರು ಅಂದ್ರೆ ಅಲ್ಲಿರುವಂತಹ ಸ್ಟೂಡೆಂಟ್ಸ್, ಮಕ್ಕಳು. ಈ ಮಕ್ಕಳು ಸ್ವಚ್ಛತಾ ರಾಯಭಾರಿಗಳಾಗಿದ್ದಾರೆ. ಇಲ್ಲೂ ಕೂಡ ದಾವಣಗೆರೆಯಲ್ಲಿ ನಾವು ನಮ್ಮ ಸರ್ಕಾರಿ ಶಾಲೆ ಮತ್ತು ಖಾಸಗಿ ಶಾಲೆಗಳ ಮಕ್ಕಳನ್ನ ಇನ್ವಾಲ್ವ್ ಮಾಡಿಕೊಂಡು ಸಾಗರ್ ಮಿತ್ರ ಪ್ಲಾಸ್ಟಿಕ್ ಮುಕ್ತ ಅಭಿಯಾನ ಇವರ ಒಂದು ನೇತೃತ್ವದಲ್ಲಿ ಕಾರ್ಯಕ್ರಮಗಳನ್ನ ಶುರು ಮಾಡಿದ್ದೀವಿ. ಸುಮಾರು ಈಗಾಗಲೇ ಐನೂರ ಹನ್ನೆರಡು ಶಾಲೆಗಳನ್ನ ಇನ್ವಾಲ್ವ್ ಮಾಡ್ಕೊಂಡಿದ್ದೀವಿ. ಅದರಲ್ಲಿ ಸುಮಾರು ಎಪ್ಪತ್ತೈದು ಸಾವಿರ ಸ್ಟೂಡೆಂಟ್ಸ್ ಈಗಾಗಲೇ ಇನ್ವಾಲ್ವ್ ಆಗಿದ್ದಾರೆ. ಈ ಸ್ಟೂಡೆಂಟ್ಸ್ ಏನ್ ಮಾಡ್ತಾ ಇದ್ದಾರೆ ಅಂದ್ರೆ, ಪ್ರತಿನಿತ್ಯ ತಮ್ಮ ಮನೆಯಲ್ಲಿ ಏನ್ ಪ್ಲಾಸ್ಟಿಕ್ ಕಲೆಕ್ಟ್ ಆಗುತ್ತಲ್ಲ, ಚಾಕ್ಲೇಟ್ ರ್ಯಾಪರ್ ಇರ್ಬೋದು, ಮಿಲ್ಕ್ ಪ್ಯಾಕೆಟ್ ಇರ್ಬೋದು, ಅಥವಾ ಇನ್ನೇನೇ ಇದ್ರೂ ಕೂಡ, ಅಥವಾ ಮಾರ್ಕೆಟಿಗೆ ಹೋಗಿ ತಂದಿರುವಂತಹ ಪ್ಲಾಸ್ಟಿಕ್, ಅಥವಾ ಸೀರೆ ಅಂಗಡಿಗಳಿಂದ ನಾವೇನು ಸೀರೆ ಖರೀದಿ ಮಾಡ್ತೀವಿ ಅದರ ರ್ಯಾಪರ್ ಇರ್ಬೋದು, ಅದನ್ನ ಎಲ್ಲ ಕಲೆಕ್ಟ್ ಮಾಡಿಕೊಂಡು ವಾರಕ್ಕೊಂದ್ಸಲ ಶಾಲೆಗೆ ತಂದು ಕೊಡ್ತಾ ಇದ್ದಾರೆ. ಅದನ್ನ ನಾವು ಪ್ರತಿಯೊಂದು ಶಾಲೆಯಿಂದ ಕಲೆಕ್ಟ್ ಮಾಡಿಕೊಂಡು ಇಲ್ಲಿ ಸಿಟಿಗೆ ತಗೊಂಡ್ಬಂದು ಅದನ್ನ ಸರಿಯಾದ ರೀತಿಯಲ್ಲಿ ಡಿಸ್ಪೋಸ್ ಮಾಡ್ತಾ ಇದ್ದೀವಿ. ಸೊ ಇದು ಕೂಡ ಬಹಳ ಚೆನ್ನಾಗಿ ಕಾರ್ಯಕ್ರಮ ನಡೀತಾ ಇದೆ. ಸುಮಾರು ನಮ್ಮ ಸ್ಟೂಡೆಂಟ್ಸ್ ಇನ್ವಾಲ್ವ್ಮೆಂಟ್ ಇಂದ ಈಗ ವೀಕ್ಲಿ ವೇಸ್ಟ್ ಡಿಸ್ಪೋಸಲ್ ಕೂಡ ಸರಿಯಾಗಿ ನಡ್ಕೊಂಡು ಹೋಗ್ತಾ ಇದೆ. ಮತ್ತೆ ರೈಲ್ವೆ ಸ್ಟೇಷನ್, ಬಸ್ ಸ್ಟ್ಯಾಂಡ್ ಮತ್ತೆ ಮಾರ್ಕೆಟ್ ಇಲ್ಲೆಲ್ಲ ಕೂಡ ನಾವು ಈಗಾಗಲೇ bottle crushers, plastic bottle crushers ನ ಕೂಡ ಇನ್ಸ್ಟಾಲ್ ಮಾಡಿದ್ದೀವಿ. ಮತ್ತೆ ಪ್ರತಿಯೊಂದು ಸಿಟಿನಲ್ಲಿ ಮನೆಗಳಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕಸ ಸಂಗ್ರಹಣ ಆಗ್ತಾ ಇದೆ. ಅಂದ್ರೆ ಬೇರ್ಪಡೆ, ಹಸಿ ಕಸ ಒಣ ಕಸ ಬೇರ್ಪಡೆ ಆಗಿ ಅದು ಕೂಡ ನಾವು ಮುನ್ಸಿಪಾಲಿಟಿ ಕಲೆಕ್ಟ್ ಮಾಡ್ಕೊಂಡು ಬರ್ತಾ ಇದ್ದೀವಿ. ಜೊತೆಗೆ ನಮ್ಮ ಆರುಗೊಳ್ಳದಲ್ಲಿರುವಂತಹ ಘನತ್ಯಾಜ್ಯ ಘಟಕದಲ್ಲಿ ಸುಮಾರು ಇನ್ನೂರು ಟನ್ ಹಸಿ ಕಸ ಮತ್ತು ಒಣ ಕಸವನ್ನು ಸಂಸ್ಕರಣೆ ಮಾಡಿ ಮಾಡುವಂತಹ ಒಂದು ಸಂಸ್ಥೆ ಕೂಡ ಮಾಡಲಾಗ್ತಾ ಇದೆ. ಮತ್ತು ಲ್ಯಾಂಡ್ಫಿಲ್ಗೆ ಜಾಗವನ್ನು ಕೂಡ ಗುರುತಿಸಲಾಗಿದೆ. ಮತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಸಾಲಿನ ಮಹಾನಗರ ಪಾಲಿಕೆಯ ರಾಷ್ಟ್ರ ಮಟ್ಟದಲ್ಲಿ ಪ್ರಶಸ್ತಿಯಾದ ಸ್ವಚ್ಛ ಸರ್ವೇಕ್ಷದಲ್ಲಿ ಸ್ವಚ್ಛ ಶಹರ್ ಪ್ರಶಸ್ತಿ ಲಭಿಸಿದೆ. ಸೊ ಅದನ್ನು ಕೂಡ we really congratulate you for that. Davanagere ಹತ್ತನೇ ಸ್ಥಾನದಲ್ಲಿ ಬರುವಲು ಯಾವ ಅನುಮಾನ ಕೂಡ ಇರಲ್ಲ. ಆ ರೀತಿ ನಾವೆಲ್ಲ ಸಹಕರಿಸ್ತೀವಿ ಅಂತ ಇಂದಿನ ಸುವರ್ಣ ಮಹೋತ್ಸವದ ಸಂದರ್ಭದಲ್ಲಿ ನಾವೆಲ್ಲರೂ ನಮ್ಮ ನಮ್ಮಲ್ಲಿ ನಾವೇನು ಪ್ರಮಾಣ ಮಾಡ್ಬೇಕು ಅಂದ್ರೆ, ನಮ್ಮ ಇನ್ನರ್ ಕಾನ್ಶಿಯನ್ಸ್ ಅಂತ ನಾವೇನ್ ಹೇಳ್ತೀವಲ್ಲ, ಆ ಕಾನ್ಶಿಯನ್ಸ್ಗೆ ಪ್ರಮಾಣ ಮಾಡಿ ನಮ್ಮ ದಾವಣಗೆರೆ ಹತ್ತನೇ ಸ್ಥಾನ ಬರುವಲ್ಲಿ ನಾವೆಲ್ಲರೂ ಕೈ ಜೋಡಿಸ್ತೀವಿ ಅಂತ ಇವತ್ತು ತೀರ್ಮಾನ ಮಾಡೋಣ.
ನೂರ ಎಂಬತ್ತಕ್ಕೂ ಹೆಚ್ಚು ದೇಶಗಳಲ್ಲಿ ಶಾಂತಿಯನ್ನ ಸ್ಥಾಪಿಸೋದ್ರ ಮೂಲಕ ಜನರಿಗೆ ಸಮೃದ್ಧಿಯನ್ನ, ನೆಮ್ಮದಿಯನ್ನ ಹರಸ್ತಾ ಇರ್ತಕ್ಕಂಥ ಆರ್ಟ್ ಆಫ್ ಲಿವಿಂಗ್ ನ ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಅವರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಪ್ರಶಸ್ತಿ ಬಂದಿದೆ. ಈ ಪ್ರಶಸ್ತಿ ಅಂತಕ್ಕಂಥದ್ದು ಪ್ರತಿಯೊಬ್ಬರ ಜೀವನದಲ್ಲೂ ಕೂಡ ಅವಶ್ಯಕತೆ ಇಲ್ದಿದ್ರು ಕೆಲವೊಬ್ಬರ ಜೀವನದಲ್ಲಿ ತಾನಾಗೆ ಹುಡ್ಕೊಂಡು ಬರುತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತೈದರ ಲೀಡರ್ ಫಾರ್ ಪೀಸ್ ಆಂಡ್ ಸೆಕ್ಯೂರಿಟಿ ಪ್ರಶಸ್ತಿಯನ್ನ ಒಂದು ವಿಶೇಷವಾಗಿರ್ತಕ್ಕಂಥ ವ್ಯಕ್ತಿಗೆ ಕೊಡ್ತಾ ಇರ್ತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ಅತ್ಯಂತ ಹೆಮ್ಮೆಯ ವಿಚಾರ ಅಂತ ಹೇಳಿ ತಿಳಿಸೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಪೊಲೀಸ್ ಇಲಾಖೆ ಬಗ್ಗೆ ಸದಾ ಒಂದು ಆರೋಪ ಕೇಳಿ ಬಂದೇ ಬರುತ್ತೆ. ಏನು ಅಂತ ಹೇಳಿದ್ರೆ, ಎಲ್ಲ ಮುಗಿದ ಮೇಲೆ ಪೊಲೀಸ್ ಇಲಾಖೆಯವರು ಬರ್ತಾರೆ ಅಂತ ಹೇಳಿ. ಆದ್ರೆ ನಮ್ಮ ದಾವಣಗೆರೆ ಜಿಲ್ಲೆ ಪೊಲೀಸ್ನವ್ರು ಹಾಗಲ್ಲ ಸರ್. ಕೇಸ್ ಆಗಿ ಕೆಲವೇ ಕೆಲವೇ ಗಂಟೆಗಳಲ್ಲಿ ಆರೋಪಿಗಳನ್ನ ಎಲ್ಲ ಕದ್ದಿರ್ತಕ್ಕಂಥ ವಸ್ತುಗಳ ಸಮೇತವಾಗಿ ಹಿಡಿದು ಹಾಕಿದ್ದಾರೆ. ಹರಿಹರ ತಾಲೂಕಿನ ಕೊಂಡಜ್ಜಿ ಗ್ರಾಮದ ತರಗಾರ ಕೆಲಸ ಮಾಡ್ತಾ ಇರ್ತಕ್ಕಂಥ ಹನುಮಂತ, ಅಮಿತ್, ಅದೇ ರೀತಿ ಅಜಿತ್ ಹಾಗೂ ಕಿರಣ್ ಮತ್ತು ಅಜೇಯ ಅಂತಕ್ಕಂಥವ್ರು ಈ ಒಂದು ಐದು ಜನ ಆರೋಪಿತರು. ಇವರಿಂದ ಮೂವತ್ತು ಸಾವಿರದ ನೂರ ಇಪ್ಪತ್ತು ರೂಪಾಯಿ ಒಂದು ಕೃತ್ಯಕ್ಕೆ ಬಳಸಿರ್ತಕ್ಕಂಥ ಮೌಲ್ಯದ ಎರಡು ಬೈಕು ಹಾಗೂ ಒಂದು ಸ್ಕೂಟಿ ಸೇರಿದಂತೆ ಇಪ್ಪತ್ತು ಸಾವಿರ ರೂಪಾಯಿ ಮೌಲ್ಯದ ಐದು ಮೊಬೈಲ್ಗಳನ್ನ ಹಾಗೆ ಇನ್ನಿತರೆ ವಸ್ತುಗಳನ್ನ ವಶಪಡಿಸಿಕೊಳ್ಳಲಾಗಿದೆ. ಏನ್ ಮಾಡಿದ್ರು ಅಂತ ಹೇಳಿದ್ರೆ, ಕೊಂಡಜ್ಜಿ ರಸ್ತೆಯಲ್ಲಿರ್ತಕ್ಕಂಥ ಬಾರ್ನಿಂದ ಸಂಗ್ರಹ ಆಗಿರ್ತಕ್ಕಂಥ ಅರವತ್ತೇಳು ಸಾವಿರ ರೂಪಾಯಿ ನಗದು ಹಣವನ್ನ ಇವರು ಕಿತ್ಕೊಂಡು ಓಡ್ ಹೋಗಿದ್ರು. ಸೊ ಕೆಲವೇ ಗಂಟೆಗಳಲ್ಲಿ ಹರಿಹರ ಪೊಲೀಸ್ ಠಾಣೆಗೆ ಆದಿತ್ಯ ಅವರು ಬಂದು ಕಂಪ್ಲೇಂಟ್ ಅನ್ನು ನೀಡಿದ್ರು. ಅವರನ್ನ ಹಿಡಿದು ಈಗ ಅರೆಸ್ಟ್ ಮಾಡಿ ಎಲ್ಲ ಹಣವನ್ನ ದಸ್ತಗಿರಿ ಮಾಡಲಾಗಿದೆ. ಇಷ್ಟೊತ್ತು ನೋಡಿರ್ತಕ್ಕಂಥ ಎಲ್ಲ ಸುದ್ದಿಗಳು ನಿಮಗೆ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೀನಿ. ಇನ್ನಷ್ಟು ವಿಶೇಷವಾಗಿರ್ತಕ್ಕಂಥ ಸುದ್ದಿಯೊಂದಿಗೆ ಮತ್ತೆ ನಾಳೆ ನಿಮ್ಮನ್ನ ಭೇಟಿ ಮಾಡ್ತೀನಿ. ಅಲ್ಲಿವರೆಗೂ at N D T V ಡಿವಿಜಿಯನ್ನ follow ಮಾಡ್ತಾರೆ ಮತ್ತು ಇದೇ ರೀತಿಯ ಹೊಸ ಹೊಸ ವಿಚಾರಗಳು, ವಿಷಯಗಳು ನಿಮ್ಮ ಹತ್ರ ಇದ್ರೆ ದಯವಿಟ್ಟು ನಮಗೆ ತಿಳಿಸಿ. ಅದನ್ನ ನಮ್ಮ ಮೂಲಕ ನಾವು ಎಲ್ಲರಿಗೂ ತಿಳಿಸುವ ಒಂದು ಪ್ರಯತ್ನವನ್ನ ಮಾಡ್ತೀವಿ. ಸೊ ಈ ಒಂದು ವಿನೂತನ ಪ್ರಯತ್ನಕ್ಕೆ ನಿಮ್ಮೆಲ್ಲರ ಪ್ರೋತ್ಸಾಹ, ಸಲಹೆ, ಸಹಕಾರ ಅಗತ್ಯ. ಆ ನಿಟ್ಟಿನಲ್ಲಿ ಎಲ್ಲರೂ ಕೂಡ N D T V at D V ಜಿನ ಫಾಲೋ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತೀನಿ. ಎಲ್ರಿಗೂ ಒಳ್ಳೇದಾಗ್ಲಿ. ನಮಸ್ಕಾರ.